ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ರಚನಾ ಪದ್ಮಜನ ರೂಮಿಂದ ಹೊರಗೆ ಕರ್ಕೊಂಡು ಬರ್ತಾಳೆ. ಆವಾಗ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಆವಾಗ ಜೀವನಿಗಂತೂ ತುಂಬಾ ಖುಷಿಯಾಗುತ್ತೆ. ಇನ್ನು ರಾಣ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಆವಾಗ ಕನಕಾಂಬರಿ ಹೇಳ್ತಾಳೆ, ಅಲ್ಲ ರಚನಾ, ಯಾಕೆ ಕರ್ಕೊಂಡು ಬಂದಿ ಹೊರಗೆ ಅಂತ ಹೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಯಾಕೆ ಅಂತ ಹೇಳಿದ್ರೆ ಇವ್ರು ಈ ಮನೆ ಹಿರಿಯವರಲ್ವಾ, ಹಾಗಾಗಿ ಇವ್ರನ್ನ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಇನ್ನು ಪೂಜೆ ಎಲ್ಲ ಮುಗಿಸಿ ಪುನಃ ಅವಳನ್ನ ಕತ್ಲೆ ಕೋಣೆಗೆ ಕರ್ಕೊಂಡು ಹೋಗಲ್ಲ. ರಚನಾ ಹೇಳ್ತಾಳೆ, ಇವರನ್ನ ನಾವು ಬೇರೆ ರೂಮಿಗೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳ್ತಾರೆ. ಆಗ ದೇವಿ ಹೇಳ್ತಾಳೆ, ಏನ್ ಅತ್ತಿಗೆ ಏನ್ ಹೇಳ್ತಿದ್ದೀರಾ ಅತ್ತಿಗೆ, ನಿಮ್ಗೆ ಗೊತ್ತಿದೆ ಅಲ್ವಾ ಅವ್ರಿಗೆ ಮಾನಸಿಕವಾಗಿ ತಲೆ ಸರಿ ಇಲ್ಲ ಅವರಿಗೆ, ಅವ್ರೇನಾದ್ರೂ ಕಿರ್ಚಾಡಿದ್ರೆ ಕೂಗಾಡಿದ್ರೆ ಏನ್ ಮಾಡ್ತೀರಾ ನೋಡಿ, ಇಷ್ಟು ವರ್ಷದಿಂದ ನಾನು ನೋಡ್ಕೊಳ್ತಾ ಇರೋದು, ನಂಗೆ ಗೊತ್ತಿದೆ ಅವ್ರು ಏನಂತ ಅಂತ ಹೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಅಲ್ಲ ಇಷ್ಟು ವರ್ಷದಿಂದ ನೀನು ನೋಡ್ಕೊಳ್ತಿದ್ಯಲ್ವ ದೇವಿ, ಆದ್ರೆ ಏನ್ ಬದಲಾವಣೆ ಆಯ್ತು? ಅದೇ ಕತ್ಲೆ ಕೋಣೆಯಲ್ಲಿ ಕೂಡಿ ಹಾಕಿದ್ಯಲ್ವಾ, ಯಾರ ಜೊತೆಗೂ ಮಾತಾಡ್ಲಿಕ್ಕಿಲ್ಲ, ಯಾರ ಜೊತೆಗೂ ಸೇರೋಕ್ಕಿಲ್ಲ, ಅವ್ರನ್ನ ಯಾರು ನೋಡೋಕ್ಕಿಲ್ಲ, ಅವ್ರ ಹತ್ರ ಯಾರು ಹೋಗೋಕ್ಕಿಲ್ಲ, ಮಾತಾಡೋಕ್ಕಿಲ್ಲ, ಅದೆಲ್ಲ ಮಾಡಿದ್ಯಲ್ವಾ, ಏನ್ ಪ್ರಯೋಜನ ಆಯ್ತು ನೀನೇ ಹೇಳು. ಈಗ ರಚನಾ ಅವರನ್ನ ಬೇರೆ ರೂಮಲ್ಲಿ ಇರೋ ಹಾಗೆ ಮಾಡಿದಾಳೆ, ಹಾಗಿರುವಾಗ ಇನ್ಯಾಕೆ ಟೆನ್ಷನ್, ಅವಳು ಮಾಡಿದ ನಿರ್ಧಾರ ಸರಿಯಾಗೇ ಇದೆ ಅಂತ ಹೇಳ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ಏನ್ ಸರಿಯಾಗಿದೆ, ಅವಳೇನಾದ್ರೂ ಕಿರ್ಚಾಡಿದ್ರೆ ಕೂಗಾಡಿದ್ರೆ ಏನ್ ಮಾಡೋದು? ಹೋಸಲ ಕೃಷ್ಣ ಜನ್ಮಾಷ್ಟಮಿಗೆ ಏನೆಲ್ಲ ಆಯ್ತು ಅಂತ ನೀವೇ ನೋಡಿದಿರಲ್ವಾ, ಮತ್ತೆ ಪುನಃ ಅದೇ ರೀತಿ ಆಗಲ್ಲ ಅಂತ ಏನ್ ಗ್ಯಾರಂಟಿ ಅಂತ ಹೇಳ್ತಾಳೆ. ಆಗ ದೇವಿನೂ ಹೇಳ್ತಾಳೆ, ಹೌದು ಅದೇ ರೀತಿ ಆಗಲ್ಲ ಅಂತ ಏನ್ ಗ್ಯಾರಂಟಿ, ಅವರಿಗೆ ಮಾನಸಿಕ ಅಸ್ವಸ್ಥತೆ ಇದೆ, ಹಾಗಿರುವಾಗ ಅವ್ರು ಹೇಗೆ ಆ ರೂಮಲ್ಲಿ ಇರ್ತಾರೆ ನೋಡಿ, ಬೇಡ ನಾನು ಹೇಳ್ದ ಕೇಳಿ, ಅವ್ರನ್ನ ಅದೇ ರೂಮಲ್ಲಿ ಇರೋಕ್ ಬಿಡಿ ಅಂತ ಹೇಳ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ಹೌದು ದೇವಿ ಹೇಳುದು ಕರೆಕ್ಟ್ ಅಂತ ಹೇಳ್ತಾಳೆ. ಆವಾಗ ಭಾಮಿನಿ ಹೇಳ್ತಾಳೆ, ಅಲ್ಲ ನೀವೆಲ್ಲ ಯಾಕೆ ಹೀಗೆ ಹೇಳ್ತಿದ್ದೀರಾ, ಹಾಗಾದ್ರೆ ಇವಾಗ ಅವ್ರು ಏನಾದ್ರೂ ಕಿರುಚಬೇಕಿತ್ತ, ಇವಾಗ ನೋಡಿ ಅವ್ರು ಏನು ಮಾತಾಡಿಲ್ಲ, ಎಲ್ಲರ ಜೊತೆ ಎಷ್ಟು ಖುಷಿಯಾಗಿದ್ದಾರೆ, ನಂಗೆ ಆಶೀರ್ವಾದ ಬೇರೆ ಮಾಡಿದ್ರು, ಎಲ್ಲರ ಹತ್ರ ಚೆನ್ನಾಗೇ ಮಾತಾಡಿದ್ರು, ಇವಾಗ ಅವ್ರು ಕರೆಕ್ಟ್ ಆಗಿದ್ದಾರಲ್ವಾ ಅಂತ ಹೇಳ್ತಾರೆ. ಆಗ ರಚನನು ಹೇಳ್ತಾಳೆ, ಹೌದು ಕರೆಕ್ಟ್ ಆಗಿದ್ದಾರಲ್ವಾ, ಇನ್ನವ್ರು ಬದಲಾವಣೆ ಆಗ್ಲೇಬೇಕು, ಅವ್ರನ್ನ ನಾನ್ ಬದಲಾವಣೆ ಮಾಡ್ತೇನೆ ಅಂತ ಹೇಳ್ತಾರೆ. ಇನ್ನು ನಿಧಿನೂ ಹೇಳ್ತಾಳೆ, ನೋಡಿ ನಾನೊಂದು ಮೆಡಿಕಲ್ ಸ್ಟೂಡೆಂಟ್, ನಂಗೆ ಗೊತ್ತಿದೆ ಈ ರೀತಿ ಪೇಷಂಟನ್ನ ಜನರೊಂದಿಗೆ ಬೆರೀಲಿಕ್ಕೆ ಬಿಡಬೇಕು, ಅಷ್ಟೇ ಅಲ್ಲ ನಾವು ಅವರಿಗೆ ತುಂಬಾನೇ ಪ್ರೀತಿ ಕೊಡಬೇಕು, ನಮ್ಮ ಪ್ರೀತಿ ಮಾತ್ರ ಅವರ ಮಾನಸಿಕ ಸ್ಥಿತಿಯನ್ನ ಸರಿ ಮಾಡೋಕ್ ಸಾಧ್ಯ ಅಂತ ಹೇಳ್ತಾಳೆ. ಆವಾಗ ದೇವಿ ಹೇಳ್ತಾಳೆ, ರಾಣ ನೀನಾದ್ರೂ ಹೇಳಿ ಇವರಿಗೆ ಅಂತ ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, ನೋಡು ನಂಗೆ ಇವ್ರ ಬಗ್ಗೆ ಎಷ್ಟೇ ಅಸಮಾಧಾನ ಇದ್ರೂ ನನ್ನಮ್ಮನ ನಂಗೆ ಈ ರೀತಿ ನೋಡ್ಲಿಕ್ಕೆ ತುಂಬಾನೇ ಖುಷಿ ಆಗ್ತದೆ, ರಚನಾ ಹೇಳುದು ಕರೆಕ್ಟ್, ಅವರನ್ನ ಬೇರೆ ರೂಮಲ್ಲಿ ಇರೋ ಹಾಗೆ ಮಾಡ್ಬೇಕು, ನಮ್ಮಮ್ಮ ಬದಲಾವಣೆ ಹೊಂದ್ತಾರೆ, ಅವ್ರು ಮುಂಚಿನ ತರನೇ ಆಗ್ತಾರೆ, ನೋಡ್ ದೇವಿ ನಾನ್ ಹೇಳ್ತಿದ್ದೇನೆ ಅವ್ರು ಇನ್ನೂ ಕತ್ಲೆ ಕೋಣಲ್ಲಿ ಇರೋದೇ ಬೇಡ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಖುಷಿ ಆಗುತ್ತೆ. ಇನ್ನು ಬಾಲ ಹೇಳ್ತಾನೆ, ಹೌದು ಹಾಗಾದ್ರೆ ಅವ್ರು ಯಾರ ರೂಮಲ್ಲಿ ಇರೋದು, ಇವಾಗ ಎಲ್ಲ ರೂಮಲ್ಲಿ ಜನ ಇದ್ದಾರಲ್ವಾ, ಹಾಗಾಗಿ ಅವರನ್ನ ಯಾವ ರೂಮಲ್ಲಿ ಇರೋ ಕೇಳೋದು ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ದೇವಿ ರೂಮಲ್ಲಿ ದೇವಿ ಇದ್ದಾಳಲ್ಲ ಅದೇ ರೂಮಲ್ಲಿ ಮುಂಚೆ ನಮ್ಮಮ್ಮ ಇದ್ರು, ಇವಾಗ ಅವಳ ರೂಮಲ್ಲೇ ಇರ್ಲಿ ಅವರು ಅಂತ ಹೇಳ್ತಾರೆ. ಆಗ ಬಾಲ ಹೇಳ್ತಾನೆ, ಹೌದಾ, ಹಾಗಾದ್ರೆ ದೇವಿಯನ್ನ ಯಾವ ರೂಮಲ್ಲಿ ಇರೋ ಕೇಳೋದು ಅಂತ ಹೇಳ್ತಾನೆ. ಆಗ ಕಪಿಲ್ ಹೇಳ್ತಾನೆ, ಸ್ಟೋರ್ ರೂಮ್ ಇದೆ ಅಲ್ವಾ, ದೇವಿ ಅಲ್ಲೇ ಇರ್ಲಿ ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಹೌದು ಸ್ಟೋರ್ ರೂಮ್ ಇದೆ ಅಲ್ವಾ, ಅದು ಹೆಸರಿಗೆ ಮಾತ್ರ ಸ್ಟೋರ್ ರೂಮ್, ಆದ್ರೆ ಅದು ಬೆಡ್ರೂಮೇ. ನೋಡು ಬಾಲ, ಆ ರೂಮನ್ನ ಮೊದಲು ಕ್ಲೀನ್ ಮಾಡಿಸು, ದೇವಿ ಇನ್ ಮುಂದೆ ಅಲ್ಲೇ ಇರ್ತಾಳೆ ಅಂತ ಹೇಳ್ತಾರೆ. ಆಗ ದೇವಿಗಂತೂ ತುಂಬಾನೇ ಸಿಟ್ಟು ಬರುತ್ತೆ. ಇನ್ನು ವಜ್ರೇಶ್ವರಿ ಎಲ್ಲರೂ ಇರ್ತಾರೆ. ಆಗ ದೇವಿ ವಜ್ರೇಶ್ವರಿ ಹತ್ರ ಹೋಗ್ತಾಳೆ, ಏನ್ ಮಾಡ್ತಿದ್ಯಾ ನೀನು, ನಿಂಗೆ ನಾನು ಅವತ್ತೇ ಹೇಳಿದೆ ಅಲ್ವಾ ಅವಳನ್ನ ಏನಾದ್ರೂ ಜಗಳ ಮಾಡಿ ಮನೆಯಿಂದ ಕರ್ಕೊಂಡು ಹೋಗು ಅಂತ, ಅವಳಿಗೊಂದು ಗತಿ ಕಾಣಿಸೋವರೆಗೆ ನಿಂಗೆ ನೆಮ್ಮದಿ ಇಲ್ಲ ಅಂತ ಅನ್ಸುತ್ತೆ ಅಲ್ವಾ, ನೋಡು ರಚನೆಗೆ ಯಾವ ಗತಿ ಕಾಣಿಸ್ತೇನಂತ, ಮೊದಲು ನೀನು ಅದಾಗಬಾರ್ದು ಅಂತ ಹೇಳಿದ್ರೆ ಅವಳನ್ನ ಇಲ್ಲಿಂದ ಕರ್ಕೊಂಡು ಹೋಗು, ಇವತ್ತೇ ಏನಾದ್ರೂ ಗಲಾಟೆ ಮಾಡಿ ಅವಳನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಇಲ್ಲ, ನಾನು ಅವಳನ್ನ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಅವಳು ಇಲ್ಲೇ ಇರಬೇಕು, ಇದೇ ಮನೇಲಿ ಇರಬೇಕು, ಇವಾಗ ಇನ್ನು ಅವಳಿಗೆ ಎಲ್ಲರನ್ನೂ ಬದಲಾಯಿಸ್ತಾಳೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಓ ಹೌದಾ, ಇಷ್ಟೆಲ್ಲ ನಿಂಗೆ ಸೊಕ್ಕು ಬಂತ, ಆಯ್ತು, ನೀನ್ ಜೈಲಿಗೆ ಹೋಗೋದಂತೂ ಫಿಕ್ಸ್, ಆ ವಿಡಿಯೋನ ಎಲ್ರಿಗೂ ತೋರಿಸ್ತೇನೆ ಅಂತ ಹೇಳ್ತಾಳೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಆಯ್ತು ನಾನು ಹೋಗ್ತೇನೆ, ಆದ್ರೆ ನನ್ನ ಜೊತೆ ನಿನ್ನನ್ನು ಕರ್ಕೊಂಡು ಹೋಗ್ತೇನೆ, ಅದು ಕೂಡ ಫಿಕ್ಸ್ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಏನು ನನ್ನನ್ನು ಕರ್ಕೊಂಡು ಹೋಗ್ತೀಯಾ, ಯಾಕೆ, ನಾನೇನ್ ಮಾಡ್ದೆ ಅಂತ ಹೇಳ್ತಾಳೆ. ನೋಡು, ನೀನ್ ಆ ವಿಡಿಯೋ ತೋರಿಸ್ತಿದ್ಯಾ ಅಂತ ಹೇಳ್ಕೊಂಡು ನಾನು ಜೀವನ ಹತ್ರ ಹೇಳಿದ್ರೆ ಏನಾಗುತ್ತೆ? ಅವನು ಹೇಳ್ತಾನೆ, ಅಂದ್ರೆ ನಿಂಗೆ ಎಲ್ಲಾ ವಿಷಯ ಗೊತ್ತಿದ್ರು ನಿನ್ನ ಸ್ವಾರ್ಥಕ್ಕೋಸ್ಕರ ಅದನ್ನ ಯೂಸ್ ಮಾಡಿದ್ಯಾ ಅಂತ ಹೇಳ್ತಾನೆ. ನನ್ಗೆ ಏನೋ ಅವನು ಪನಿಷ್ಮೆಂಟ್ ಕೊಡ್ತಾನೆ, ಆದ್ರೆ ನಿನ್ನನ್ನ ನಂಬಿಕೆ ದ್ರೋಹ ಮಾಡಿದ್ಯಲ್ವಾ, ನಿನ್ನನ್ನ ನಿನ್ ತಲೆನೇ ತೆಗೆದು ಬಿಡ್ತಾನೆ ಜೀವ, ನೀನ್ ಕೂಡ ರೆಡಿಯಾಗಿರು. ನೋಡು, ರಚನಾ ಇವಾಗ ಅತ್ತೆನ ಹೊರಗೆ ಕರ್ಕೊಂಡು ಬಂದಿದ್ದಾಳೆ, ಇನ್ನು ನಿನ್ ಕತೆ, ನಿಂಗೂ ಒಂದ್ ಗತಿ ಕಾಣಿಸ್ತಾಳೆ ಅವಳು, ಅವಳಂತೂ ಯಾರನ್ನು ಬಿಡಲ್ಲ, ನೀನ್ ತಿಳ್ಕೊಂಡು ಬುದ್ಧಿ ಕಲ್ತ್ರೆ ನಿಂಗೆ ಒಳ್ಳೇದು, ಇಲ್ದಿದ್ರೆ ನಿಂಗೆ ಕಷ್ಟ ಅಂತ ಹೇಳ್ತಾಳೆ. ಆಗ ದೇವಿಗೆ ತುಂಬಾನೇ ಸಿಟ್ಟು ಬರ್ತದೆ, ಇವೆಲ್ಲ ಪ್ಲಾನ್ ಮಾಡಿದಾರೆ, ಇಲ್ಲಿ ನಾನು ಏನಂತ ತೋರಿಸ್ತೇನೆ ಅಂತ ಹೇಳ್ತಾಳೆ. ಇನ್ನು ರಚನಾ ದೇವ್ರಿಗೆ ಕೈ ಮುಗಿತಾ ಬೇಡ್ಕೊಳ್ತಾ ಇರ್ತಾಳೆ, ನನಗೆಲ್ಲ ಆಸೆಯನ್ನು ನೆರವೇರಿಸಿದ್ರಿ, ನಾನು ಅಂದ್ಕೊಂಡೆ ಜೀವನ್ ಈ ಮನೆ ಬರಬೇಕು ಅಂತ, ಅದು ಆಯ್ತು, ಅತ್ತೆ ಕತ್ಲೆ ಕೋಣೆಯಿಂದ ಹೊರಗೆ ಬರ್ಬೇಕಂತ ಅಂದ್ಕೊಂಡೆ, ಅದು ಆಯ್ತು, ಇನ್ನು ಜೀವನ ಅತ್ತೆ ಒಪ್ಕೊಳ್ಬೇಕು, ಅದೊಂದಾದ್ರೆ ಎಲ್ಲಾನು ಆಗುತ್ತೆ. ಆದ್ರೆ ಮಾಧುರಿ ವಿಷಯದಲ್ಲಿ ನಾನು ಜೀವನ್ಗೆ ಏನೂ ಹೇಳಿಲ್ಲ, ಆದ್ರೆ ಆ ವಿಷಯ ಗೊತ್ತಾದ್ರೆ ಏನಾಗುತ್ತೆ, ದೇವ್ರೆ ಇದಾಗಲ್ಲ ನೀವೇ ಒಂದು ದಾರಿ ತೋರಿಸ್ಬೇಕು ಅಂತ ಹೇಳ್ತಾರೆ. ಆವಾಗ ದೇವಿ ಅದನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾಳೆ. ಇನ್ನು ದೇವಿಗೆ ತುಂಬಾನೇ ಖುಷಿ ಆಗುತ್ತೆ. ಇನ್ನು ದೇವಿ ಕನಕಾಂಬರಿ ಹತ್ರ ಬಂದು ಹೇಳ್ತಾಳೆ, ಒಳ್ಳೇದೊಂದು ಉಪಾಯ ಸಿಕ್ಕಿದೆ, ಇನ್ನು ರಚನಾನ ಈ ಮನೆಯಿಂದ ಹೊರಗೆ ಹಾಕೋದೆ ಅಂತ ಹೇಳ್ತಾಳೆ. ಆವಾಗ ಕನಕಾಂಬರಿ ಹೇಳ್ತಾಳೆ, ಅಂಥದ್ದೇನಾಯ್ತು, ಏನು ಉಪಾಯ ಅಂತ ಹೇಳ್ತಾಳೆ. ಆವಾಗ ಹೇಳ್ತಾಳೆ, ಮಾಧುರಿ ಬಗ್ಗೆ ಎಲ್ಲಾನು ಗೊತ್ತಾಯ್ತು, ಈ ರಚನಾ ಏನ್ ಮಾಡಿದಾಳೆ ಅದು ಗೊತ್ತಾಯ್ತು, ಇನ್ನೇನು ಹೆಚ್ಚು ದಿನ ಇಲ್ಲ, ನಾಳೆನೆ ಅವಳನ್ನ ಮನೆಯಿಂದ ಹೊರಗೆ ಹಾಕ್ತೇನೆ ಅಂತ ಹೇಳ್ತಾಳೆ. ಆಗ ಕನಕಾಂಬರಿಗೆ ತುಂಬಾನೇ ಖುಷಿ ಆಯ್ತು, ಏನು ಇದೆಲ್ಲ ಆಯ್ತಾ, ಆಯ್ತು ರಚನಾ, ಇನ್ ನಿನ್ ಕತೆ ಮುಗೀತು, ಇನ್ ಈ ಮನೆ ಹೇಗಾಗುತ್ತಂತ ನೀನೇ ನೋಡ್ತಿರು, ನಾವಿಬ್ರು ಒಟ್ಟಾಗಿ ಏನ್ ಮಾಡ್ತೇವಂತ ನೀನೇ ನೋಡ್ತಿರು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.